ಓಹೋ ಹೋ ಹೋ ಹೋ, ಎಂಥ ಮ್ಯಾಚ್ ಗುರು! ಇಂಗ್ಲೆಂಡ್ ವರ್ಸಸ್ ಅಫ್ಘಾನಿಸ್ತಾನ, ಅದ್ಭುತ ಮ್ಯಾಚ್ ಗುರು. ಆ್ಯಂಡ್ ಅಫ್ಘಾನಿಸ್ತಾನ್ ಎಂಥ ಟೀಮ್ ಗುರು ಇದು! ಪ್ರತಿ ಒಂದು ICC ಇವೆಂಟಲ್ಲೂ ಕೂಡ ಅಷ್ಟೇ. ಸೊ ಯಾವುದಾದ್ರೂ ಒಂದು ತಂಡಕ್ಕೆ ಸಖತ್ತಾಗಿರುವಂಥ ಶಾಕ್ ಕೊಟ್ಟೇ ಕೊಡುತ್ತೆ. ಅದೇ ರೀತಿಯಲ್ಲಿ ಇವತ್ತು ಇಂಗ್ಲೆಂಡ್ ತಂಡಕ್ಕೆ, ಅಯ್ಯಯ್ಯೋ, ನೆನೆಸ್ಕೊಳ್ಬೇಕು ಅವರು. ಪ್ರತಿ ವರ್ಷ ಪ್ರತಿ ICC ಇವೆಂಟಲ್ಲೂ ಕೂಡ ನೆನೆಸ್ಕೊಬೇಕು. ಆ ರೇಂಜಿಗೆ ಶಾಕ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಮೊದಲನೇ ಸಾರಿ ಅಲ್ಲ, 2023ರಲ್ಲೂ ಅಷ್ಟೇ. ಸೊ ಒಂದು ಸಖತ್ತಾಗಿರುವಂಥ ಒಂದು ಶಾಕ್ ಕೊಟ್ಟಿದ್ರು ಅದು ಅವರನ್ನು ವರ್ಲ್ಡ್ ಕಪ್ಪಲ್ಲಿ. ಸೊ ಒನ್ ಡೇ ಮ್ಯಾಚಲ್ಲಿ ಸೋಲಿಸ್ಬಿಟ್ಟು ಅಗೇನ್ ಇವಾಗಲೂ ಅಷ್ಟೇ. ಸೊ ICC champions trophy ODIನಲ್ಲಿ so again ಮತ್ತೊಂದು ಸಾರಿ ಸೊ ಅವರನ್ನು ಸೋಲಿಸಿ ಅವರನ್ನು ಆಚೆಗಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಅಫಿಷಿಯಲ್ ಆಗಿ ಇಂಗ್ಲೆಂಡ್ ಅವರು ಸೊ ICC champions trophy 2025ಇಂದ so out ಆಗಿದ್ದಾರೆ. ಇನ್ನೂ ಅಫ್ಘಾನಿಸ್ತಾನ ಸೊ ಇನ್ನು ಉಳ್ಕೊಂಡಿದೆ, ಅವ್ರಿಗೆ ಇನ್ನೂ ಒಂದು ಚಾನ್ಸ್ ಇದೆ. ನೆಕ್ಸ್ಟ್ ಮ್ಯಾಚ್ ಫ್ರೈಡೇ ದಿನ ಸೊ ಆಸ್ಟ್ರೇಲಿಯಾ ಮೇಲಿದೆ. ಅದೇನಾದರೂ ಮ್ಯಾಚ್ ಗೆದ್ದರೆ ಸೊ ಅಗೇನ್ ಅವರಿಗೆ ಒಂದು ಚಾನ್ಸ್ ಇದೆ. ಸೊ ಅವರು ಕ್ವಾಲಿಫೈ ಆಗ್ಬೋದು ಸೆಮಿಫೈನಲ್ಗೆ. ಸೊ ICC champions trophy 2025ಗೆ first batting ಮಾಡಿದಂತಹ ನಮ್ಮ ಯಾರು ಅಫ್ಘಾನಿಸ್ತಾನ 325 ರನ್ ಹೊಡಿತಾರೆ. ಸೊ 7 ವಿಕೆಟ್ಗಳನ್ನ ಕಳ್ಕೊಂಡು. ಆದರೆ ಸೊ ಸ್ಟಾರ್ಟಿಂಗಲ್ಲಿ ಮಾತ್ರ 3 ವಿಕೆಟ್ಗಳು ಹೆಂಗೆ ಬಿದ್ದೋಗುತ್ತೆ ಅಂತಂದರೆ, ಸೊ 3 ವಿಕೆಟ್ಗಳು ಬಿದ್ದೋಗಿರೋದು ನೋಡಿ ಇನ್ನೇನು ಮುಗಿಸೋಗ್ಬಿಡುತ್ತೆ ಅಂದ್ಕೊಂಡಿದ್ವಿ. ಬಟ್ 37ಗೆ ಸೊ ಆಲ್ರೆಡಿ 3 ವಿಕೆಟ್ ಬಿದ್ದೋಗಿತ್ತು. ಅದಾದಮೇಲೆ ಸೊ ಜೊತೆಯಾಗಿದ್ದಂಥದ್ದು ಸೊ ನಮ್ಮಲ್ಲಿ ಜದ್ರಾನ್ ಅವರು ಆ್ಯಂಡ್ ಇಬ್ರಾಹಿಂ ಜದ್ರಾನ್ ಆ್ಯಂಡ್ ಕ್ಯಾಪ್ಟನ್ H Shahidi ಅವರು. ಸೊ ಇಬ್ಬರು ಸೇರಿಕೊಂಡು ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಆ್ಯಂಡ್ ಇಬ್ರಾಹಿಂ ಜದ್ರಾನ್ ಅಂತೂ 177 ರನ್, ಓಹೋ ಹೋ ಹೋ, ಹೈಯೆಸ್ಟ್ ಸ್ಕೋರ್. ಆ್ಯಂಡ್ ICC ಇವೆಂಟಲ್ಲಿ first century so Afghanistan ಕಡೆಯಿಂದ ಅದ್ಭುತವಾಗಿರುವಂಥ ಒಂದು ಸೆಂಚುರಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ 177 ರನ್ ಹೊಡೆಯುವಂಥದ್ದು ಅದು ಇಂಗ್ಲೆಂಡ್ ಬೌಲಿಂಗ್ ಮೇಲೆ. ಜೋಫ್ರಾ ಆರ್ಚರ್, ಆದಿಲ್ ರಶೀದು, ಮಾರ್ಕ್ ವುಡ್ಡು, ಓವರ್ಟನ್ನು ಆ್ಯಂಡ್ ಕೇಳಲೇಬೇಡಿ. ಇಂಥ ಒಂದು ಬೌಲಿಂಗ್ ಅಟ್ಯಾಕ್ ಮೇಲೆ 177 ಹೊಡಿದ್ದಾರೆ ಅಂತಂದರೆ ಸೊ ಅದ್ಭುತ. ಆ್ಯಂಡ್ ಗುರ್ಬಾಜ್ ಅವರು ಈ ಒಂದು ಇವೆಂಟಲ್ಲಿ ಫಾರ್ಮಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ಜದ್ರಾನ್ ಅಂತೂ 177 ಒಂದು ಏಕಾಂಗಿ ಹೋರಾಟ ಅಂತ ಹೇಳ್ಬೋದು. ಅದು 121 ಸ್ಟ್ರೈಕ್ ರೇಟಲ್ಲಿ ಒನ್ ಡೇನಲ್ಲಿ ಹೊಡೆಯುವಂಥದ್ದು ಅದ್ಭುತ. ಬಟ್ ಅದು ಅವ್ರಿಗೆ ಜೊತೆಯಾಗಿ ಕೊಟ್ಟಿರುವಂಥದ್ದು ಶಹೀದಿ ಮೊದಲೇ ಸ್ಟ್ರೈಕ್ ರೇಟ್ ಕಮ್ಮಿ ಇದೆ, 60 ಹತ್ತತ್ರ ಇದೆ. ಆದರೂ ಒಂದು ಜೊತೆ ಆಟ ಆಡಿದ್ರಲ್ಲ, ಬೇಕಿತ್ತು ಆ ಟೈಮಲ್ಲಿ. ಯಾಕಂದರೆ 3 ವಿಕೆಟು 4 ವಿಕೆಟ್ ಹಂಗೆ ಬಿದ್ದೋಗಿತ್ತು. ಅದಾದಮೇಲೆ ಜೊತೆಯಾಗಿರುವಂಥದ್ದು ಶಹೀದಿ ಅವರು ಸಖತ್ತಾಗಿರುವಂಥ ಪಾರ್ಟ್ನರ್ಶಿಪ್ ಮಾಡಿದ್ರು. ಅದಾದಮೇಲೆ ಉಮ್ರಜಾಯಿ, ಸೊ ಅಜ್ಮತುಲ್ಲಾ ಉಮ್ರಜಾಯಿ ಅದ್ಭುತ ಅವರು, ಒಳ್ಳೆ ಆಲ್ರೌಂಡರು, ಸಖತ್ತಾಗಿರುವಂಥ ಅವರು ಕೂಡ 41 ರನ್ನು 31 ಬಾಲಿ ಅದ್ಭುತವಾಗಿ ಆಡಿದ್ರು. ಆ್ಯಂಡ್ ನಬಿ ತಮ್ಮ ಎಕ್ಸ್ಪೀರಿಯನ್ಸ್ನ ಇನ್ನೂ ಧಾರೆ ಎರೀತಿದ್ದಾರೆ ಒಂದು ಅಫ್ಘಾನಿಸ್ತಾನ್ ಕ್ರಿಕೆಟ್ಗೆ ಅಂತಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ಅವರಿಗೆ. 40 in 24 balls. So ಕೊನೆಗೆ ಸಖತ್ತಾಗಿರುವಂಥ ಹಿಟ್ಗಳನ್ನ ಮಾಡಿದ್ರು 166 6 ಸ್ಟ್ರೈಕ್ ರೇಟಲ್ಲಿ. ಸೊ ಸಖತ್ತಾಗಿ ಆಡಿ ಸೊ ಒಂದು 325 ರನ್ಗಳಿಗೆ ಒಂದು ಸ್ಕೋರ್ನ ತಂದು ನಿಲ್ಲಿಸ್ತಾರೆ. ಸೊ ಒನ್ ಡೇನಲ್ಲಿ 37ಗೆ ಸೊ ಆಲ್ಮೋಸ್ಟ್ ಒಂದು 3 ವಿಕೆಟ್ ಹೊಂಟೋಗಿತ್ತು. ಸೊ ಅಲ್ಲಿಂದ ತೊಗೊಂಡು ಬರ್ತಾರೆ 325 ಅಂತಂದರೆ. ಸೊ ಬ್ಯಾಟಿಂಗ್ ಸಖತ್ತಾಗಿ ಆಡಿದ್ದಾರೆ. ಕೆಳಗಡೆ ಮಿಡ್ಲ್ ಆರ್ಡರ್ಗಿಂತ ಏನು ಲೋವರ್ ಆರ್ಡರ್ ಇದೆ, ಸೊ ಅಲ್ಲಿ ಸಖತ್ತಾಗಿ ಬಂದು ಆಡಿದ್ರು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಂಗ್ಲೆಂಡ್ ಪರ ಮಾತಾಡೋದಾದರೆ ಸಿಕ್ಕಾಪಟ್ಟೆ ದುಬಾರಿ ಆಗಿದ್ದಾರೆ. ಜೋಫ್ರಾ ಆರ್ಚರ್ ಏನು ವರ್ಲ್ಡ್ ಕ್ಲಾಸ್ ಬೌಲರ್ ಅಂತ ಏನು ತುಂಬ ಓವರ್ ಹೈಪ್ ಮಾಡ್ತಾರೆ. ಸೊ 10 ಓವರಲ್ಲಿ 64 ರನ್ ಕೊಟ್ಟಿದ್ದಾರೆ, 3 ವಿಕೆಟ್ ಕಿತ್ತಿದ್ದಾರೆ. ಬಟ್ ಎಕನಾಮಿ ನೋಡ್ತಾ ಇದ್ದರೆ 6.40 ಇದೆ. ಸೊ ಇದು ಜಾಸ್ತಿ ಇದು ಒನ್ ಡೇನಲ್ಲಿ ತೊಗೊಳಕ್ಕೆ ಹೋದರೆ. ಆ್ಯಂಡ್ ಮಾರ್ಕ್ ವುಡ್ ಅಷ್ಟೇ 8 ಓವರ್ಗೆ 50 ರನ್ ವಿಕೆಟ್ ಲೆಸ್ ಇದ್ದಾರೆ.
ಅರ್ಥನೇ ಆಗಿಲ್ಲ. ಆದಿಲ್ ರಶೀದ್ ಬಿಟ್ಟರೆ, ಆದಿಲ್ ರಶೀದ್ ಅಷ್ಟೇ ಒಂದು 6 ಓವರ್ ಎಕಾನಮಿನಲ್ಲಿ ಕೊಟ್ಟಿದ್ದಾರೆ, ಬಟ್ ಒಂದು ವಿಕೆಟ್ ತೆಗೆದಿದ್ದಾರೆ. ಲಿವಿಂಗ್ಸ್ಟನೇ ಪರವಾಗಿಲ್ಲ ಇವ್ರು ನೋಡೋಕೆ ಹೋದರೆ. ಸೊ 5 ಓವರ್ಗೆ 2 ವಿಕೆಟ್ ತೆಗೆದಿದ್ದಾರೆ, 28 ರನ್ ಕೊಟ್ಟಿದ್ದಾರೆ ಅಷ್ಟೇ. ಸೊ ಈ ಒಂದು ಗುರಿ ಬೆನ್ನತ್ತಂಥ ಇಂಗ್ಲೆಂಡು. ಸೊ ಸ್ಟಾರ್ಟಿಂಗಲ್ಲಿ ಸಾಲ್ಟ್ ಆ್ಯಂಡ್ ಡಕೆಟ್ ಅವರು ತುಂಬ ಚೆನ್ನಾಗಿ ಸ್ಟಾರ್ಟ್ ಮಾಡ್ತಾರೆ. ಬಟ್ ಸಾಲ್ಟ್ ಅವರು ಅಜ್ಮತುಲ್ಲಾ ಒಮರ್ಜಾಯಿ ಬೌಲಿಂಗಲ್ಲಿ ಬೋಲ್ಡ್ ಆಗ್ತಾರೆ. ಆ್ಯಂಡ್ ಅದು ಶಾರ್ಟ್ ಹೊಡೆಯುವಂಥ ಶಾಟ್ ಅಲ್ಲ ಅದು. ಸೊ ನಾರ್ಮಲಾಗಿ ಆಡ್ಕೊಂಡು ಹೋಗಿದ್ದಿದ್ರೆ ಆರಾಮಾಗಿ ಆಡಿರೋರು, ಬಟ್ ಬೋಲ್ಡ್ ಆಗ್ತಾರೆ. ಸೊ ಅದ್ಭುತವಾದಂಥ ಬಾಲಲ್ಲಿ ಅಜ್ಮತುಲ್ಲಾ ಒಮರ್ಜಾಯಿ ಅವ್ರದ್ದು. ಸೊ ಅದಾದಮೇಲೆ ಸ್ಮಿತ್ ಅವರು ಜಾಸ್ತಿ ಆಡಲ್ಲ, ಒಂದು ಒಳ್ಳೆ ಚಾನ್ಸ್ ಸಿಕ್ಕಿತ್ತು ಅವ್ರಿಗೆ, ಬಟ್ ಅವರು ಚೆನ್ನಾಗಿ ಆಡಲಿಲ್ಲ. ಬಟ್ ಜೋ ರೂಟ್ ಒಂದು ಕಡೆ ತುಂಬ ಚೆನ್ನಾಗಿ ಆಡಿದ್ರು, 120 in 111. So ಅಂದರೆ ಜೋ ರೂಟ್ ಇರೋ ಗಂಟ ಮ್ಯಾಚ್ ಇವ್ರ ಕಡೆಗೆ ಇತ್ತು. ಓಕೆ, ಸ್ಟಾರ್ಟಿಂಗಲ್ಲಿ ಒಂದು 2 ವಿಕೆಟ್ ಬಿದ್ದಿದ್ದಾದಮೇಲೆ ಓಕೆ ಕಮ್ ಬ್ಯಾಕ್ ಮಾಡಿದ್ರು ಅಫ್ಘಾನಿಸ್ತಾನ ಅಂದ್ಕೊಂಡ್ರು. ಬಟ್ ಜೋ ರೂಟ್ ಸಖತ್ತಾಗಿ ಆಡ್ತಾಯಿದ್ರು. ಆ್ಯಂಡ್ ಬ್ರೂಕರು ಅಷ್ಟೇ, ಒಂದು 25 ರನ್ ಒಂದು ಚಿಕ್ಕದೊಂದು ಪಾರ್ಟ್ನರ್ಶಿಪ್ ಆಯಿತು. ಬಟ್ ಬ್ರೂಕು ಅಷ್ಟೇ. ಸೊ ರೀಸೆಂಟಾಗಿ ನೋಡ್ತಾ ಇದ್ರೆ ಅವರು ಎಲ್ಲೂ ಇಂಡಿಯಾ ಸೀರೀಸಲ್ಲೂ ಕೂಡ ಅಷ್ಟೇ ಅಂತ ಒಂದು ಬ್ಯಾಟಿಂಗನ್ನು ಆಡಲಿಲ್ಲ. ಅಗೇನ್ ಬಟ್ಲರ್ ಅವರು ಕೂಡ ಸೇರ್ಕೊತಾರೆ ಜೋ ರೂಟ್ಗೆ. ಇನ್ನೇನು ಒಂದು ಭರವಸೆ ಬರ್ತಾಯಿತ್ತು ಇಂಗ್ಲೆಂಡ್ಗೆ, ಸೊ ನಾವು ಏನೋ ಮಾಡ್ಬೋದು ಅಂತ. ಆ್ಯಂಡ್ ಬಟ್ಲರ್ ಕೂಡ ಔಟ್ ಆಗ್ತಾರೆ. ಆ್ಯಂಡ್ ಲಿವಿಂಗ್ಸ್ಟನ್ ಅವರು ಒಂದು 10 ರನ್ ಹೊಡಿತಾರೆ ಅಷ್ಟೇ. ಬಟ್ ಒಂದು ಅಂದರೆ ಕಂಫರ್ಟೇಬಲ್ ಪೊಸಿಷನ್ ತಂದು ನಿಲ್ಲಿಸಿದ್ದು ಅಂತಂದರೆ ಜೋ ರೂಟ್ ಆ್ಯಂಡ್ ಸೊ ಓವರ್ಟನ್ ಇಬ್ಬರು ಕೂಡ ಆಡೋ ಟೈಮಲ್ಲಿ ಇನ್ನೇನು ಅಫ್ಘಾನಿಸ್ತಾನ್ ಮನೆಗೆ ಹೊಂಟೋಗುತ್ತೆ, ಇನ್ನೇನು ಇಂಗ್ಲೆಂಡ್ ವಿನ್ ಆಗುತ್ತೆ ಅನ್ನೋ ಟೈಮಲ್ಲಿ ಸೊ ಜೋ ರೂಟ್ ಕೂಡ ಔಟ್ ಆಗ್ತಾರೆ. ಆ್ಯಂಡ್ ಜೋಫ್ರಾ ಆರ್ಚರ್ ಅವ್ರು ಬಂದಾಗನೇ ಒಂದು 2 ಬೌಂಡ್ರಿ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಓವರ್ಟನ್ ಕೂಡ ಅಷ್ಟೇ ಸಖತ್ತಾಗಿರುವಂಥ ಒಂದು ಆಟ ಕೂಡ ಆಡಿದ್ರು. 32 in 28. ಯಾವಾಗ ಓವರ್ಟನ್ ಔಟ್ ಆಗ್ತಾರೆ, ಸೊ ಆವಾಗ ಅಫ್ಘಾನಿಸ್ತಾನಿಗೆ ಒಂದು ಗೊತ್ತಾಗ್ಬಿಡ್ತು ಅವ್ರಿಗೆ ನಾವು ಹೊಡಿಬೋದು ಅಂತ. ಆ್ಯಂಡ್ ಬಾಲಿಂಗ್ ಸಖತ್ತಾಗಿ ಮಾಡಿದ್ರು. ಅದರಲ್ಲೂ ನಾನು ಮೊದಲೇ ಹೇಳಿದೆ, ಫಾರೂಕಿ ಅಲ್ಲೇನು 19th over ಮಾಡಿದ್ರು, ಮೂರೇ ಮೂರು ರನ್ ಕೊಟ್ಟಿದ್ದು ಗುರು, ಅದ್ಭುತವಾಗಿ ಮಾಡಿದ್ರು. ಸೊ 3 ರನ್ ಕೊಡ್ತಾರೆ. ಆ್ಯಂಡ್ ಲಾಸ್ಟ್ ಕೊನೆ ಓವರಲ್ಲಿ ಬೇಕಾಗಿರುವಂಥದ್ದು ಇನ್ನೂ 13 ರನ್ನು. ಆ್ಯಂಡ್ ಮೊದಲೇ ಆದಂಗೆ ಅಜ್ಮತುಲ್ಲಾ ಒಮರ್ಜಾಯ್ ಸಖತ್ತಾಗಿರುವಂಥ ಬೌಲಿಂಗು, 5 ಫರ್ ತಗೊಂಡಿದ್ದಾರೆ, 5 ವಿಕೆಟ್ ತಗೊಂಡಿದ್ದಾರೆ. ಆ್ಯಂಡ್ ರನ್ನಲ್ಲೂ ಕೂಡ ಅಷ್ಟೇ, ಬ್ಯಾಟಿಂಗಲ್ಲೂ ಪಾರ್ಟ್ನರ್ಶಿಪ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಪ್ರಕಾರ ಮ್ಯಾನ್ ಆಫ್ the match ಅಂದರೆ ಅದು ಉಮರ್ ಜಾಯ್ಗೆ ಕೊಡಬೇಕು ಅಂತ ನನಗನ್ಸುತ್ತೆ. ಯಾಕಂದರೆ 177 ಹೊಡೆದಿರ್ಬೋದು ಜದ್ರಾನ್ ಅವರು, ಬಟ್ ಬ್ಯಾಟಿಂಗ್ ಆ್ಯಂಡ್ ಬೌಲಿಂಗ್ ಎರಡರಲ್ಲೂ ಕೂಡ ಒಂದು ಏನು ಹೇಳ್ತೀವಿ ಅಂತಂದರೆ ಒಂದು ಒಳ್ಳೆ ಕಾಣಿಕೆ ಕೊಟ್ಟಿರುವಂಥದ್ದು ಸೊ ಉಮರ್ ಜಾಯ್. ಸೊ ಅವರು ನನ್ನ ಪ್ರಕಾರ ಮ್ಯಾನ್ ಆಫ್ the match ಆಗಬೇಕು. ಆ್ಯಂಡ್ ಮೊಹಮ್ಮದ್ ನಬಿ ಅಷ್ಟೇ ಇವಾಗಲೂ ಕೂಡ. ಸೊ ಇನ್ನೂ ಅಫ್ಘಾನಿಸ್ತಾನ್ ಕ್ರಿಕೆಟ್ಗೆ ಒಂದು ತಮ್ಮ ಎಲ್ಲ ಟ್ಯಾಲೆಂಟ್ನ ಧಾರೆ ಎರಿತಿದ್ದಾರೆ. 8 ಓವರಲ್ಲಿ 57 ರನ್, 2 ವಿಕೆಟ್ ಕಿತ್ತಿದ್ದಾರೆ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಅಫ್ಘಾನಿಸ್ತಾನ್ ಕಡೆಯಿಂದ ಅದ್ಭುತವಾದಂಥ ಒಂದು ಟೀಮ್ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಸೊ ಅದಕ್ಕೋಸ್ಕರ ಈ ಒಂದು ಮಟ್ಟಿಗೆ ಒಂದು ಗೆಲುವನ್ನ ಕಾಣುವಂಥದ್ದು ಅವ್ರಿಗೆ ಆಯಿತು. ಆ್ಯಂಡ್ ಆಲ್ಔಟ್ ಮಾಡ್ತಾರೆ ಒಂದು ಬಾಲ್ ಇರೋ ಗಂಟೆನೆ. ಸೊ ಕೊನೆಗೆ ಔಟ್ ಆಗಿರುವಂಥದ್ದು ಆದಿಲ್ ರಶೀದ್ ಅವರು. ಕೆಳಗಡೆ ಬಂದಂಥ ಮಾರ್ಕ್ ವುಡ್ ಆ್ಯಂಡ್ ಆದಿಲ್ ರಶೀದ್ಗೆ 13 ರನ್ನು ಕೂಡ ಹೊಡ್ಲಿಕ್ಕಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಬಿಗ್ ಶಾಟ್ ಹೊಡಿಬೇಕು ಅಂತಂದರೆ ಅಲ್ಲಿ ಬೇಕಾಗುತ್ತೆ, ಒಬ್ಬ ಪ್ರಾಪರ್ ಬ್ಯಾಟ್ಸ್ಮನ್ ಬೇಕಾಗುತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ ಒನ್ ಡೇನಲ್ಲಿ. ಸೊ ಇಷ್ಟಿತ್ತು ಒಟ್ಟಿನಲ್ಲಿ ಒಂದು ಇಂಗ್ಲೆಂಡ್ ತಂಡಕ್ಕೆ ಮತ್ತೊಂದು ಸಾರಿ ಸೊ ಒಂದು ICC ಇವೆಂಟಿಂದ ಆಚೆ ಕಳಿಸಿದ್ದಾರೆ ಅಫ್ಘಾನಿಸ್ತಾನವರು. ಅದ್ಭುತ ಅನ್ಕೊಂತ ಇದೆ. ಸೊ ಈ ಅಫ್ಘಾನಿಸ್ತಾನ ಏನಂತಂದರೆ ಅವ್ರು ಏನಾದರೂ ಒಂದು ಸೆಮಿಫೈನಲ್ಗೂ ಅಥವಾ ಹೋಗಿಲ್ಲ ಅಂತಂದರೆ ಸೊ ಯಾರಾದರೂ ಒಂದು ಟೀಮ್ನ ಮನೆಗೆ ಆಚೆ ಕಳಿಸೇ ಹೋಗ್ತಾರೆ ಅಂತ. ಅದೇ ರೀತಿಯಲ್ಲಿ ಇಂಗ್ಲೆಂಡ್ ಅಂತೂ ಆಲ್ರೆಡಿ ಆಚೆ ಕಳಿಸಿದ್ದಾರೆ. ಸೊ ಇನ್ನು ಅವರು ಸೆಮಿಫೈನಲ್ಗೆ ಹೋಗುವಂಥ ಒಂದು ದಾರಿ ಇದೆ ಅವರಿಗೆ. ಸೊ ಅದು ಯಾವ ರೀತಿಯಲ್ಲಿ ಮುಂದೆ ಹೋಗ್ತಾರೆ ಅನ್ನೋದು ಮುಂದಿನ ಪಂದ್ಯದಲ್ಲಿ ಗೊತ್ತಾಗುತ್ತೆ ಶುಕ್ರವಾರ ದಿನ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.